ಮುಂದುವರೆದು ನಮ್ಮ ಮಲ್ಲಿಕಾರ್ಜುನ್. ಇವರು ಹಾಲಿ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಪಿ ಎಸ್ ಐ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಬ್ಯಾಚಲ್ಲಿ ಬೆಳಗಾಂ ಮೂಲದ ಈ ಹುಡುಗ ಎರಡನೇ ರ್ಯಾಂಕ್ ಪಡ್ಕೊಂಡಿದ್ದಾರೆ. ಈ ಚಪ್ಪಾಳೆ ಬೆಳಗಾಮಿಗೆ ಬಂತು, ಆದರೆ ಇಡೀ ಪಿ ಎಸ್ ಐ ಪಟ್ಟಿಲಿ ಎರಡನೇ ರ್ಯಾಂಕ್ ಪಡ್ಕೊಂಡಿದ್ದಾರೆ, ಸೆಕೆಂಡ್ ರ್ಯಾಂಕ್. ಹಾಂ, ಏನಾದ್ರೆ ಕೆಂಪೇಗೌಡನ? ಅಲ್ಲ, ಕೇಳಿ ಇಲ್ಲಿ ಒಂದು ನಿಮಿಷ ಕೇಳಿ. ನಮ್ಮ ಸುದೀಪ್ ಅವರು ಕನ್ನಡದಲ್ಲಿ, ಹಿಂದಿ ಕೇಳಿ ಒಂದು ನಿಮಿಷ ಕೇಳಿ, ಕೇಳ್ರಿ ಒಂದು ನಿಮಿಷ ಕೇಳಿ, ಮಾತಾಡಬೇಕಾದ್ರೆ ಡಿಸ್ಟರ್ಬ್ ಮಾಡಬಾರ್ದು. ತೆಲುಗು ಮತ್ತು ತಮಿಳಲ್ಲಿ ಸೂರ್ಯ, ಹಿಂದಿಲಿ ಅಜಯ್ ದೇವಗನ್, ಅವರೆಲ್ಲರಿಗಿಂತ ಸ್ಮಾರ್ಟ್ ಆಗಿದ್ದಾನಲ್ಲ. Okay, next Manjunath.